ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಫೈನಲ್ ರಿಸಲ್ಟನ್ನು ಈಗಷ್ಟೇ ಬಿಟ್ಟಿರ್ತಾರೆ ಅಂತಂದು ಹೇಳ್ಬಹುದು. ಸೊ ಹಂಗಂದರೆ ಫೈನಲ್ ರಿಸಲ್ಟ್ ಅಂತಂದಾಗ ಇಲ್ಲಿ ಕಟ್ ಆಫ್ಗಳನ್ನು ಕೂಡ ಬಿಟ್ಟಿದ್ದಾರೆ ಅಥವಾ ಏನು ಎಂಬ ಎಲ್ಲ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಎಸ್, ಇಲ್ಲಿ ನಾನು ಗೂಗಲ್ ವೆಬ್ಸೈಟನ್ನು ಓಪನ್ ಮಾಡಿರ್ತೀನಿ. ಸೊ ಅಲ್ಲಿ ಕೆ ಇ ಅನ್ನು ಕೂಡ ಓಪನ್ ಮಾಡ್ತೀನಿ. ನಿಮಗೆ ಪ್ರತಿಯೊಂದು ವಿಷಯವನ್ನು ಕೂಡ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಎಸ್, ಇಲ್ಲಿ ತ್ರೀ ಡಾಟ್ಸ್ ಇದ್ದಲ್ಲಿ ಹೋಗ್ಬಿಟ್ಟು ಪ್ರವೇಶ ಅಂತ ತೆಗೆದುಕೊಂಡಾಗ ಇಲ್ಲಿ KSET two thousand twenty five ಅಂತಂದಿರುತ್ತೆ. ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಂತಂದು ಏನಿದೆ ಅಲ್ಲ, ಸೊ ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಎಸ್, ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ತಾತ್ಕಾಲಿಕ ಫಲಿತಾಂಶಗಳ ಆಕ್ಷೇಪಣೆಗೆ ಒಂದಿಷ್ಟು ಲಿಂಕನ್ನು ಕೊಟ್ಟಿದ್ದರು. ಅದರ ನಂತರದಲ್ಲಿ ಇಲ್ಲಿ ಬಂದಿದೆ ನೋಡಿ, ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET ಎರಡು ಸಾವಿರದ ಇಪ್ಪತ್ತೈದರ ತಾತ್ಕಾಲಿಕ ಫಲಿತಾಂಶಗಳ ಪ್ರಕಟ ಅಂತಂದಿದೆ. ಎಸ್, ಇಲ್ಲಿ ಡೇಟನ್ನು ಕೂಡ ಗಮನಿಸಬಹುದು, ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದು ಅಂತಂದು ಇಪ್ಪತ್ತೈದು ಅಂತಂದು. ಎಸ್, ಇಲ್ಲಿ ಹನ್ನೊಂದು ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಂತಂದಿದೆ. ಇವತ್ತಿನ ಒಂದು ಡೇಟನ್ನು ಕೂಡ ಗಮನಿಸಬಹುದು, ಈಗಷ್ಟೇ ಬಿಟ್ಟಿರ್ತಾರ ಅಂತಂದು ಹೇಳಬಹುದು. ಎಸ್, ಬನ್ನಿ ಹಂಗಂದ್ರೆ ಓಪನ್ ಮಾಡೋಣ, ಏನಿದೆ ಅಂತ ನೋಡ್ತಾ ಹೋಗೋಣ್ರಿ. ಎಸ್, ಇಲ್ಲಿ ಡೇಟ್ ಗಮನಿಸ್ಕೊಳ್ಳಿ first twenty one eleven two thousand twenty five. Karnataka ರಾಜ್ಯ ಅರ್ಹತಾ ಪರೀಕ್ಷೆ KSET two thousand twenty ಫೈವ್ರ ತಾತ್ಕಾಲಿಕ ಫಲಿತಾಂಶಗಳ ಪ್ರಕಟಣೆ ಅಂತಂದಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು K E A two thousand twenty five November ಎರಡರಂದು ನಡೆಸಿದ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶಗಳನ್ನು ಯು ಜಿ ಸಿ ಮಾರ್ಗಸೂಚಿಗಳು ಮತ್ತು ರಾಜ್ಯದ ಮೀಸಲಾತಿ ನೀತಿ ಅನುಸಾರ ಪ್ರಕಟಿಸಿದೆ ಅಂತಂದು ಹೇಳಬಹುದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ರಾಜ್ಯ ಸರ್ಕಾರದ ಪರವಾಗಿ ಕರ್ನಾಟಕ ರಾಜ್ಯದಲ್ಲಿ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗೆ ಅರ್ಹತೆ ನಿರ್ಧರಿಸಲು KSET ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷೆಯನ್ನು ನಡೆಸಿದೆ. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಎರಡರಂದು ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಗಾಗಿ ಮೂರನೇ ಬಾರಿ KSET ಪರೀಕ್ಷೆಯನ್ನು ನಡೆಸಲಾಗಿದೆ. ಅಂದರೆ ಮೊದಲಿಗೆ ಮೈಸೂರು ಯೂನಿವರ್ಸಿಟಿ ನಡೆಸ್ತಾ ಇತ್ತು, ಇವಾಗ ಕೆ ಇ ಎ ನಡೆಸ್ತಕ್ಕಂಥ ಒಂದು ಮೂರನೇ ಬಾರಿ ಅಂತಂದು ಹೇಳ್ಬೋದು. Two thousand twenty three, twenty four, twenty five ಮೂರು ಬಾರಿ ಕೆ ಎ ನಡೆಸಿದೆ ಅಂತಂದೇ ಹೇಳಬಹುದು. ಇನ್ನು KSET ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯನ್ನು ರಾಜ್ಯದ ಹನ್ನೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಮೂವತ್ತ್ಮೂರು ವಿಷಯಗಳಿಗೆ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತಾರು ಅಭ್ಯರ್ಥಿಗಳು ಆಫ್ಲೈನ್ ಮಾದರಿಯಲ್ಲಿ ಏಕ ಹಂತದಲ್ಲಿ ನಡೆಸಲಾಗಿತ್ತು. ಇದರಲ್ಲಿ ಪೇಪರ್ ಒನ್ನನ್ನು ಬರೆದಂಥ ಅಭ್ಯರ್ಥಿಗಳ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಪೇಪರ್ ಒನ್ ಮತ್ತು ಪೇಪರ್ ಟು ಎರಡನ್ನೂ ಕೂಡ ಬರೆದವರ ಸಂಖ್ಯೆ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐವತ್ತೆರಡು ಜನರು ಅಂತಂದೇ ಹೇಳಬಹುದು. ಇನ್ನು ಪರೀಕ್ಷಾ ವ್ಯವಸ್ಥೆಯನ್ನು ಪಾರದರ್ಶಕವಾಗಿ ಮಾಡಿ ತಾತ್ಕಾಲಿಕ ಕೀ ಉತ್ತರಗಳನ್ನು ಕೆ ಇ ವೆಬ್ಸೈಟ್ನಲ್ಲಿ ಪ್ರಕಟಿಸಿ ಆಕ್ಷೇಪಣೆಯನ್ನು ತೆಗೆದುಕೊಂಡು ತಜ್ಞರಿಂದ ಪರಿಶೀಲಿಸಿ ನಂತರ ಮತ್ತೆ ಅಂತಿಮ ಕೀ ಉತ್ತರಗಳನ್ನು ಸಿದ್ಧಪಡಿಸಿ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಿಟ್ಟಿದ್ರು ಅಂತಂದೇ ಹೇಳಬಹುದು. ಸೊ ಸಂಪೂರ್ಣವಾಗಿ ಕೆಸೆಟ್ನಲ್ಲಿ ಏನೇನು ನಡೆದಿದ್ದೆಲ್ಲ ಪ್ರೊಸೆಸಿಂಗನ್ನು ಎಲ್ಲವನ್ನು ಕೂಡ ಇಲ್ಲಿ ಅಪ್ಡೇಟ್ ಮಾಡಿರ್ತಾರೆ. ಇನ್ನು ನಂತರದಲ್ಲಿ ಯು ಜಿ ಸಿ ಸೂತ್ರ ಮತ್ತು ರಾಜ್ಯ ಮೀಸಲಾತಿ ನಿಯಮದ ಪ್ರಕಾರ ಅಭ್ಯರ್ಥಿಗಳ ಅಂಕಗಳನ್ನು ಆಧರಿಸಿ ಮೆರಿಟ್ ಪಟ್ಟಿಯನ್ನು ಕೂಡ ತಯಾರಿಸಲಾಗಿದೆ.
Yes, K SET two thousand twenty five ಪರೀಕ್ಷೆ ಫಲಿತಾಂಶ ಗಣನೆ ಹಂತಗಳು ಅಂತ ನೋಡಿದಾಗ ಪೇಪರ್ ಒನ್ ಮತ್ತು ಪೇಪರ್ ಟೂದಲ್ಲಿ ಕನಿಷ್ಠ ಆರು ಪರ್ಸೆಂಟ್ ಅಭ್ಯರ್ಥಿಗಳನ್ನು ಸಹಾಯಕ ಪ್ರಾಧ್ಯಾಪಕರ ಒಂದು ಅರ್ಹತೆಗಾಗಿ ಆಯ್ಕೆ ಮಾಡಲಾಗಿರ್ತೈತಿ. ಇಲ್ಲಿ KSET ಎಕ್ಸಾಮನ್ನು ಬರೆದಂತಹ ಅಭ್ಯರ್ಥಿಗಳ ಒಂದು ಸಂಖ್ಯೆಯಲ್ಲಿ ಕೇವಲ ಆರು ಪರ್ಸೆಂಟ್ ಅಭ್ಯರ್ಥಿಗಳನ್ನು ಪ್ರತಿಯೊಂದು ಸಬ್ಜೆಕ್ಟಲ್ಲಿ ತೆಗೆದುಕೊಂಡಿರ್ತಾರೆ ಅಂತಂದೇ ಹೇಳಬಹುದು. ಇನ್ನು ನಂತರದಲ್ಲಿ ಲಭ್ಯವಾದ ಒಟ್ಟು ಸ್ಲಾಟ್ಗಳ ವರ್ಗವಾರು ಮತ್ತು ವಿಷಯವಾರು ವಿಂಗಡಿಸಿ ಎರಡು ಪೇಪರ್ಗಳ ಒಟ್ಟು ಅಂಕಗಳನ್ನು ಆಧರಿಸಿ ಮೆರಿಟ್ ಪಟ್ಟಿಯನ್ನು ತಯಾರಿಸಲಾಗಿದೆ. ಇನ್ನು ಅರ್ಹತಾ ಪಡೆ ಅರ್ಹತೆಯನ್ನು ಪಡೆಯಲು ಅಭ್ಯರ್ಥಿಗಳು ಎರಡೂ ಪೇಪರ್ಗಳಿಗೂ ಕೂಡ ಹಾಜರಾಗಿರಬೇಕು ಮತ್ತು ಸಾಮಾನ್ಯ ವರ್ಗ ಅಭ್ಯರ್ಥಿಗಳು ಒಟ್ಟು ಅಂಕಗಳಲ್ಲಿ ಕನಿಷ್ಠ ನಲವತ್ತರಷ್ಟು, it means three ಹಂಡ್ರೆಡ್ಗೆ ಒನ್ ಟ್ವೆಂಟಿ ಅಂಕಗಳನ್ನು ತಗೊಂಡಿರಬೇಕು. ಅಂದರೆ ಅದು ಪೇಪರ್ ಕ್ವಾಲಿಫೈಡ್ ಆಗುತ್ತೆ ಅಂತಂದೇ ಹೇಳಬಹುದು. ಮೀಸಲಾತಿ ವರ್ಗಗಳು S C A, S C B, S C S C, S T, category one, category two, ಇದೇ ರೀತಿಯಾಗಿ ತೃತೀಯ ಲಿಂಗಿ ಒಟ್ಟು ಅಂಕಗಳಲ್ಲಿ ಕನಿಷ್ಠ ಮೂವತ್ತೈದು ತೆಗೆದುಕೊಂಡಿರಬೇಕು. It means three ಹಂಡ್ರೆಡ್ಗೆ one not five ಅಂಕಗಳನ್ನು ತೆಗೆದುಕೊಂಡಿರಬೇಕು ಸಿಕ್ಸ್ ಪರ್ಸೆಂಟ್ ಮೂಲಕ ನೋಡ್ತಾ ಹೋದಾಗ. ಇನ್ನು ಸ್ಲಾಟ್ಗಳ ಒಂದು ವಿಂಗಡಣೆ ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ, ಸ್ಲಾಟ್ಗಳನ್ನು ವಿಂಗಡಿಸುವಾಗ ಬಂದಂಥ ಅಂಕದ ಭಿನ್ನರಾಶಿಯ ಫಲಿತಾಂಶವು ಒಂದಕ್ಕಿಂತ ಕಡಿಮೆ ಆದರೆ ಶೂನ್ಯಕ್ಕಿಂತ ಹೆಚ್ಚು ಆದರೆ ಇದ್ದರೆ ಇದನ್ನು ಒಂದು ಸ್ಲಾಟ್ ಎಂದು ಪರಿಗಣಿಸಲಾಗುತ್ತದೆ. ಒಂದಕ್ಕಿಂತ ಹೆಚ್ಚು ಭಿನ್ನರಾಶಿ ಇದ್ದರೆ ಸಮೀಪದ ಪೂರ್ಣಾಂಕವನ್ನು ಪರಿಗಣಿಸಲಾಗುತ್ತದೆ. ಯು ಜಿ ಸಿ ಮಾರ್ಗಸೂಚಿಗಳ ಪ್ರಕಾರ ಯಾವುದೇ ವಿಷಯ ವರ್ಗದಲ್ಲಿ ಕಟ್ ಆಫ್ ಶೇಕಡಾವಾರು ಅಂಕ ಪಡೆದ ಎಲ್ಲರಿಗೂ ಆಯ್ಕೆಯಾಗಿರುತ್ತಾರೆ, ಇವರ ಸ್ಲಾಟ್ ಸಂಖ್ಯೆಯನ್ನು ಮೀರಿದರೂ ಸಹ. ಎಸ್, ಇಲ್ಲಿ ಪ್ರಮುಖವಾಗಿ ನೋಡಿದಾಗ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐವತ್ತೆರಡು ಜನರ ಅಭ್ಯರ್ಥಿಗಳು ಏನು ಮಾಡಿರ್ತಾರೆ, ಎಕ್ಸಾಮ್ಸ್ಗಳನ್ನು ಬರೆದಿರ್ತಾರೆ. ಇವರ ಒಂದು ಆರು ಪರ್ಸೆಂಟ್ ನಿಯಮದ ಪ್ರಕಾರ ಲಭ್ಯವಾಗಬೇಕಾದ ಸ್ಲಾಟ್ಗಳ ಸಂಖ್ಯೆ ಏಳು ಸಾವಿರದ ಎರಡುನೂರ ಅರವತ್ತ್ಮೂರು ಆಗಿರ್ತೈತಿ. ಓಕೆ, ಇನ್ನು ನಂತರದಲ್ಲಿ ಪ್ರಕಟಗೊಂಡಿರುವ ಒಂದು ಮಾಹಿತಿಯಲ್ಲಿ ಒಳಗೊಂಡಿರುವ ವಿವರಗಳಂತ ನೋಡಿದಾಗ ಕೆ ಇ ವೆಬ್ಸೈಟ್ನಲ್ಲಿ ಕೆಳಗಿನ ವಿವರಗಳೊಂದಿಗೆ ತಾತ್ಕಾಲಿಕ ಫಲಿತಾಂಶಗಳನ್ನು ಪ್ರಕಟಿಸಲಾಗಿದೆ. ಏನು ಕೊಟ್ಟಿರ್ತಾರ ಅಂತ ನೋಡಿದಾಗ ವಿಷಯವಾರು ಮತ್ತು ವರ್ಗವಾರು ನೋಂದಾಯಿತರು, ಪರೀಕ್ಷೆ ಬರೆಯುವವರು, ಅರ್ಹ ಮತ್ತು ಅನರ್ಹ ಅಭ್ಯರ್ಥಿಗಳ ಸಂಖ್ಯೆ, ಫಾರ್ಟಿ ಪರ್ಸೆಂಟ್ ಜಿ ಎಮ್ ಮತ್ತು ತರ್ಟಿ ಫೈವ್ ಪರ್ಸೆಂಟ್ ರಿಸರ್ವೇಷನ್ ಅಂಕಗಳನ್ನು ಪಡೆದ ವಿವರ, ವಿಷಯವಾರು ಮತ್ತು ವರ್ಗವಾರು ಸ್ಲಾಟ್ಸ್ಗಳ ಒಂದು ಮಾಹಿತಿಯನ್ನು ಇವತ್ತಿನ ಒಂದು ಈ ತಾತ್ಕಾಲಿಕ ಅಂಕಪಟ್ಟಿಯಲ್ಲಿ ಕೊಟ್ಟಿರ್ತಾರ ಅಂತಂದೇ ಹೇಳಬಹುದು. ಎಸ್ಸಿನ ಆಯ್ಕೆಗೊಂಡವರ ಸಂಖ್ಯೆ ಮತ್ತು ವಿಷಯ ವರ್ಗವಾರು ಕಟ್ ಆಫ್ ಅಂಕಗಳು, ಅರ್ಹರಾದ ಅಭ್ಯರ್ಥಿಗಳ ಅಪ್ಲಿಕೇಶನ್ ಸಂಖ್ಯೆಗಳು ಎಲ್ಲ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಅದು ಒಳಗೊಂಡಿರ್ತೈತಿ. ಇನ್ನು ಅಭ್ಯರ್ಥಿಗಳು ಅರ್ಜಿಯ ಸಮಯದಲ್ಲಿ ಘೋಷಿಸಿರುವ ಅಥವಾ ಒಂದು ಅವರ ಒಂದು ಮೀಸಲಾತಿ ಅಂದರೆ ಕ್ಯಾಟಗರಿ ಆಧಾರದ ಮೇಲೆ ಸ್ಲಾಟ್ಗಳು ನಿಗದಿಯಾಗಿರುವ ಕಾರಣ ವರ್ಗ ಬದಲಾವಣೆ ಯಾವುದೇ ಒಂದು ಬದಲಾವಣೆ ಸಾಧ್ಯವಿಲ್ಲ. ಇನ್ನು ಮುಖ್ಯ ಸೂಚನೆಗಳು ಅಂತಂದು ಕೊಟ್ಟಿರ್ತಾರೆ. ಏನಂತ ನೋಡಿದಾಗ ಅರ್ಹ ಅಭ್ಯರ್ಥಿಗಳ ಅರ್ಹತಾ ಮಾನದಂಡಗಳು, ಸ್ವಯಂ ಘೋಷಣೆ ಮತ್ತು ದಾಖಲಾತಿಗಳ ಒಂದು ಪರಿಶೀಲನೆ KSET ಎರಡು ಸಾವಿರದ ಎರಡು ಇಪ್ಪತ್ತೈದರ ಒಂದು ಅಧಿಸೂಚನೆ ಪ್ರಕಾರ ನಡೆಯುತ್ತೆ. ಅರ್ಜಿ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳು ಅಪ್ಲೋಡ್ ಮಾಡಿದ ಮಾಹಿತಿಯ ಒಂದು ಸರಿಹೊಂದಿಕೆ ಕೆ ಇ ಗೆ ಹೊಣೆಗಾರ ಆಗಿರಂಗಿಲ್ಲ. ಅಂದರೆ ಇಲ್ಲಿ ಅಪ್ಲಿಕೇಶನ್ ಹಾಕುವಾಗ ಯಾವ ರೀತಿ ನೀವು ನಿಮ್ಮ ಒಂದು ಇನ್ಫಾರ್ಮೇಷನ್ ಸಲ್ಲಿಸಿರ್ತೀರಿ, ನಿಮ್ಮ ಒಂದು ಏನಪ್ಪ ಅಂತಂದರೆ ಎಜುಕೇಷನ್ ಆಗಿರಬಹುದು ಅಥವಾ ಒಂದು ನಿಮ್ಮ ಕ್ಯಾಟಗರಿ ಆಗಿರ್ಬೋದು ಅಥವಾ ತಂದೆ ತಾಯಿ ಹೆಸರಾಗಿರ್ಬೋದು, ಅಪ್ಲಿಕೇಶನ್ ಹಾಕುವಾಗ ಏನು ಹಾಕಿರ್ತೀರಲ್ಲ ಸೊ ಅದೇ ಇಲ್ಲಿ ಫೈನಲ್ ಆಗಿ ಬರುತ್ತೆ ಅಂತಂದು ಹೇಳ್ಬೋದು. ಸೊ ಬೈ ಚಾನ್ಸ್ ನೀವು ಅಪ್ಲಿಕೇಶನ್ ಹಾಕುವಾಗ ಮಿಸ್ಟೇಕ್ ಆಗಿದ್ದರೆ ಅಥವಾ ನೀವು ಅಪ್ಲಿಕೇಶನ್ ಸರಿ ಹಾಕಿನೂ ಕೂಡ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳು ಮಿಸ್ಟೇಕ್ ಆದರೆ ಆಗಿಂದಾಗೆ ಒನ್ ವೀಕ್ ಟೈಮ್ ಇರುತ್ತೆ. ಸೊ ಅದನ್ನಲ್ಲಿ ರಿಟರ್ನ್ ನಾವು ಕೊಟ್ಟು ಒಂದು ಅರ್ಜಿಯನ್ನು ಸಲ್ಲಿಸಿ ಬಂದರೆ ಅದನ್ನು ಮತ್ತೆ ಕರೆಕ್ಷನ್ ಮಾಡಿ ನಮ್ಮದು ಯಾವ ರೀತಿ ಇದೆ ಅಲ್ಲ ಡಾಕ್ಯುಮೆಂಟ್ಸ್ ಅದೇ ರೀತಿ ಕೊಡ್ತಾರಾ ಅಂತಂದು ಇಲ್ಲಿ ಹೇಳಬಹುದು. ಅಥವಾ ನೀವೇ ಏನಾದರೂ ತಪ್ಪು ಮಾಡಿದರೂ ಕೂಡ ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಆಗಿರ್ಬೋದು, ತಂದೆ ತಾಯಿ ಹೆಸರಾಗಿರ್ಬೋದು ಅಥವಾ ನಿಮ್ಮ ಹೆಸರಾಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಬೇರೆ ಯಾವುದೇ ರೀತಿಯಲ್ಲಿ ತಪ್ಪಾದರೂ ಕೂಡ ನೋ ಪ್ರಾಬ್ಲಮ್, ಅದನ್ನು ಒನ್ ವೀಕಲ್ಲಿ ಅವರು ಚೇಂಜ್ ಮಾಡಿ ಕೊಡ್ತಾರೆ. ಸೊ ನೀವು ಅಲ್ಲಿ ಹೋದಾಗ ನಿಮ್ಮ ಒಂದು ಅದಕ್ಕೆ ಇರ್ತಕ್ಕಂಥ ಅಗತ್ಯ ದಾಖಲಾತಿಗಳನ್ನು ಕೊಟ್ಟು ಈ ರೀತಿ ಇತ್ತು, ನಾವು ಈ ರೀತಿ ಮಿಸ್ಟೇಕ್ ಆಗಿದೆ ಅಂತಂದಲ್ಲಿ ಸಲ್ಲಿಸಬೇಕಾಗತ್ತೆ. ಇನ್ನು ನಂತರದಲ್ಲಿ ಅರ್ಹತಾ ಪ್ರಮಾಣ ಪತ್ರಗಳು ದಾಖಲೆ ಒಂದು ಪರಿಶೀಲನೆ ನಂತರ ಅಗ್ರಿ ಅಗದಿ ಒಂದು ಶೀಘ್ರದಲ್ಲಿಯೇ ನೀಡಲಾಗುತ್ತದೆ. ಅಲ್ಲಿ ದಾಖಲಾತಿ ಪರಿಶೀಲನೆ ಏನು ಕರೆದಿರ್ತಾರಲ್ಲ ವೆರಿಫಿಕೇಷನ್ ಮಾಡುವಾಗ, ಸೊ ಅಲ್ಲಿಂದಲೇ ಆ ಒಂದಿಷ್ಟು ಏನಪ್ಪ ಅಂತಂದ್ರೆ ನಿಮ್ಮ ಒಂದು ಸರ್ಟಿಫಿಕೇಟ್ಸ್ಗಳನ್ನ ಕೊಡ್ತಾರ ಅಂತಂದು ಹೇಳಬಹುದು. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಅಲ್ಲಿ ನಡೆದಂಥ ಒಂದು ಇವಾಗ ಕೆ ಇ ಎ ಒಂದು ತಾತ್ಕಾಲಿಕ ಏನೇನು ನಡೀತಲ್ಲ ಇಲ್ಲಿವರೆಗೂ ಕೂಡ ಒಂದು ಫಲಿತಾಂಶ ಆಗಿರಬಹುದು, ಎಕ್ಸಾಮ್ ಆಗಿರಬಹುದು, ಎಲ್ಲಿವರೆಗೆ ನಡೆದಂಥ ಎಲ್ಲ ಪ್ರತಿಯೊಂದು ಪ್ರೊಸೆಸಿಂಗನ್ನು ಇಲ್ಲಿ ಕಂಪ್ಲೀಟಾಗಿ ಕೊಟ್ಟಿರ್ತಾರ ಅಂತಂದು ಹೇಳಬಹುದು. ಇನ್ನು ನಂತರದಲ್ಲಿ ಸ್ವಲ್ಪ ನೋಡ್ಕೊತ ಹೋಗೋಣ ಮತ್ತೆ ಏನು ಇರ್ಬೋದು ಅಂತಂದು ಇಲ್ಲಿ ವಿಷಯವಾರು ಸ್ವಲ್ಪ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಅಪ್ಡೇ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸ್ವಲ್ಪ ವೇಟ್ ಮಾಡಿರಿ, ಜಸ್ಟ್ ಈಗ ಪ್ರಕಟಣೆ ಒಂದೇ ಮಾಡಿರ್ತಾರೆ. ಇನ್ನು ನೆಕ್ಸ್ಟ್ ಏನು ಮಾಡ್ತಾರೆ ಅಂದ್ರೆ ಕಟ್ ಆಫನ್ನು ಬಿಡ್ತಾರೆ ರೀ. ಕಟ್ ಆಫನ್ನು ಬಿಟ್ಟು ಆ ಒಂದು ಕಟ್ ಆಫ್ಗಳ ಮೂಲಕ ನಿಮ್ಮ ಏನದಾವಲ್ಲ ನಿಮ್ಮ ಒಂದು ಕ್ಯಾಟಗರಿ ವೈಸ್ ಕಟ್ ಆಫ್ಗಳನ್ನು ಬಿಟ್ಟು ನೀವು ಯಾರು ಸೆಲೆಕ್ಟ್ ಆಗಿರಿ ಫೈನಲ್ ಒಂದು ಬಿಡಬೇಕಲ್ವ ಅಲ್ಲಿ ರಿಸಲ್ಟು, ಸೊ ಅದನ್ನು ಅವ್ರು ಅನೌನ್ಸ್ ಮಾಡ್ತಾರೆ. ಸೊ ಅದಕ್ಕಾಗಿ ಏನು ಮಾಡಬೇಕು, ಸ್ವಲ್ಪ ವೇಟ್ ಮಾಡಬೇಕು. ಅವ್ರು ಅಪ್ಲೋಡ್ ಮಾಡ್ತಾ ಇದ್ದಾರೆ, I think ಇನ್ನೂ ಆಗ್ತಾ ಇಲ್ಲ ಅನಿಸುತ್ತೆ. ಜಸ್ಟ್ ಇವಾಗ ಏನು ಮಾಡಿದ್ದಾರೆ, ಇಲ್ಲಿವರೆಗೆ ಏನೇನು ನಡೆದಿದೆ ಎಲ್ಲ ಒಂದು ಅಂಶಗಳನ್ನ ಒಳಗೊಂಡಂಥ ಒಂದು ಪ್ರಕಟಣೆ ಮಾತ್ರ ಇಲ್ಲಿ ನಮಗೆ ಲಭ್ಯವಿರ್ತೈತಿ ಈಗ ಸದ್ಯ. ಈ ಪ್ರಕಟಣೆ ನಂತರ ಇಲ್ಲಿ ಕಟ್ ಆಫ್ ಬಿಡ್ತಾರೆ. ಕಟ್ ಆಫ್ ಬಿಟ್ಟ ನಂತರದಲ್ಲಿ ಏನು ಮಾಡ್ತಾರೆ, ವೆರಿಫಿಕೇಷನ್ ಲಿಸ್ಟ್ ಬಿಡ್ತಾರೆ. ಇವರೆಲ್ಲ ನೀವೇನಪ್ಪ ಅಂದರೆ ಸಿಕ್ಸ್ ಪರ್ಸೆಂಟ್ ಅಂತಂದು ಹೇಳಿದಾರಲ್ಲ, ಸೊ ಸಿಕ್ಸ್ ಪರ್ಸೆಂಟ್ ಅಭ್ಯರ್ಥಿಗಳ ಒಂದು ಆಯ್ಕೆ ಪಟ್ಟಿಯನ್ನು ಬಿಡ್ತಾರೆ. ನೀವೆಲ್ಲರೂ ಬಂದು ನಿಮ್ಮ ಅಗತ್ಯ ದಾಖಲಾತಿಗಳನ್ನು ಕೊಟ್ಟು ವೆರಿಫೈ ಮಾಡ್ಕೊಂಡು ಹೋಗ್ರಿ ಅಂತಂದು ಬಿಡ್ತಾರೆ. ಸೊ ಆ ಒಂದು ಸಮಯದಲ್ಲಿ ನೀವು ಡೈರೆಕ್ಟಾಗಿ ಕೆ ಇಗೆನೇ ಭೇಟಿ ಕೊಟ್ಟು ಏನು ಮಾಡಬೇಕಾಗುತ್ತೆ, ನಿಮ್ಮ ಅಗತ್ಯ ದಾಖಲಾತಿಗಳನ್ನು ಎರಡೆರಡು ಪ್ರತಿ ಅಲ್ಲಿ ಅಪ್ಲಿಕೇಶನ್ದಲ್ಲಿ ಕೊಟ್ಟಿದ್ದಾರೆ ನೋಡಿ ಎಷ್ಟು ಏನು ಅಂತಂದೆಂಬ ಒಂದು ವಿಷಯವನ್ನು ಎರಡೆರಡು ಪ್ರತಿ ಜೆರಾಕ್ಸ್ ಮಾಡಿಸ್ಕೊಂಡು ಅಲ್ಲಿ ಕ್ಲಾಸ್ ಒನ್ ಆಫೀಸರ್ ಏನಿರ್ತಾರಲ್ಲ ಅವ್ರ ಹತ್ರ ಸ್ಟಡ್ ಮಾಡಿಸ್ಕೊಂಡು ಹೋಗಿ ಅವುಗಳನ್ನು ಸಬ್ಮಿಟ್ ಮಾಡಿ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನು ತೆಗೆದುಕೊಂಡು ಬನ್ನಿ. ಇನ್ನು ನಾವು ರನ್ನಿಂಗ್ ಇದೆ ಎಮ್ ಎ ಅಥವಾ ನಮ್ದು ಇನ್ನೂ ಪಿ ಜಿ ಕಂಪ್ಲೀಟ್ ಆಗಿಲ್ಲ, ಫಸ್ಟ್ ಸೆಮ್ ಇದ್ದೇವೆ, ಸೆಕೆಂಡ್ ಸೆಮ್ ಇದ್ದೇವೆ, ಕ್ವಾಲಿಫೈಡ್ ಆಗಿಬಿಟ್ಟಿದೆ ಅಂತಂದರೆ ನೋ ಪ್ರಾಬ್ಲಮ್. ಇವಾಗ ಕ್ವಾಲಿಫೈಡ್ ಆದರೂ ಕೂಡ ನೀವು ಸುಮ್ಮನೆ ಇದ್ಬಿಡಿ, ಅಲ್ಲಿ ಏನು ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಫಸ್ಟ್ ಸ್ಟಾರ್ಟಿಂಗೆಲ್ಲ ಏನು ಮಾಡಿದರು, ಟು ತೌಸಂಡ್ ಟ್ವೆಂಟಿ ತ್ರೀದಲ್ಲಿ ಕ್ವಾಲಿಫೈಡ್ ಆದಾಗ ಕರೆದಿದ್ರು. ಕರೆದು ನಮಗೂ ಕೂಡ ಚೆಕ್ ಮಾಡಿದ್ರು. ನಮ್ಮದು ಎಮ್ ಎ ಕಂಪ್ಲೀಟ್ ಆಗಿರ್ಲಿ ಆಗಿರಲಿಲ್ಲ ಆ ಒಂದು ಸಮಯದಲ್ಲಿ. ಈಗ last month two thousand twenty ಫೋರ್ದಲ್ಲಿ ಏನು ಮಾಡಿದ್ರು ಅಂದರೆ, ಎಮ್ ಎ ಕಂಪ್ಲೀಟ್ ಆಗದೇ ಇರುವಂಥ ಅಭ್ಯರ್ಥಿಗಳಿಗೆ ಬರಲಿಕ್ಕೆ ಹೇಳಿರಲಿಲ್ಲ. ಜಸ್ಟ್ ಎಮ್ ಎ ಕಂಪ್ಲೀಟ್ ಆದವರು ಮಾತ್ರ ಬಂದು ಸರ್ಟಿಫಿಕೇಟ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಎಮ್ ಎ ಯಾರ್ದು ರನ್ನಿಂಗ್ ಐತಲ್ಲ, ಸೊ ಅದು ನಿಮ್ಮದು ಕಂಪ್ಲೀಟ್ ಆದಮೇಲೆ, ನಿಮ್ಮ ನಿಮ್ಮ ಒಂದು ನಾಲ್ಕು ಸೆಮ್ಗಳು ಕಂಪ್ಲೀಟ್ ಆದಮೇಲೆ, ರಿಸಲ್ಟ್ ಬಂದಮೇಲೆ, ಅದು ತಾತ್ಕಾಲಿಕ ಅಂಕಪಟ್ಟಿ ಇದ್ದರೂ ಕೂಡ ಓಕೆ, ಪ್ರೊವಿಷನಲ್ ರಿಸಲ್ಟ್ ಇದ್ದರೂ ಕೂಡ ಓಕೆ, ಅದನ್ನು ತೆಗೆದುಕೊಂಡು ಹೋದರೂ ಕೂಡ ಅಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ನಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನ ಕೊಡ್ತಾರ ಅಂತಂದು ಹೇಳ್ತಾ, ರನ್ನಿಂಗ್ ಇದ್ದವ್ರು ಹಂಗೆ ಮಾಡಿರಿ. ಇಲ್ಲ, ನಮ್ದು ಆಲ್ರೆಡಿ ಎಮ್ ಎ ಕಂಪ್ಲೀಟ್ ಆಗಿದೆ ಅಂದರೆ ನೋ ಪ್ರಾಬ್ಲಮ್, ಹೋಗಿ ನೀವೇನು ಮಾಡ್ಬೋದು, ಮಾರ್ಕ್ಸ್ ಕಾರ್ಡ್ಗಳನ್ನ ಕಲೆಕ್ಟ್ ಮಾಡ್ಕೋಬೋದು ಅಂತ ಹೇಳ್ತಾ, ಓಕೆ, thank you all. ಇದಿಷ್ಟು ಮಾಹಿತಿಯನ್ನು ನಿಮಗೆ ಇಲ್ಲಿ ತೋರಿಸ್ಬೇಕಂತಂದು ಬಂದೆ. ಇನ್ನು ನಂತರದಲ್ಲಿ ಏನಪ್ಪ ಅಂತಂದ್ರೆ ಕಟಪ್ಸ್ಗಳನ್ನ ಬಿಟ್ಟಾಗ ನಾನು ಮತ್ತೆ ಬಂದು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, thank you all.